ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸೂಗೂರು, ಹೆಮ್ಮಡಗಿ, ಶೆಳ್ಳಗಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಅಕ್ರಮವಾಗಿ ಮರಳು ದಂಧೆ ಮಾಡ್ತಾ ಇರುವವರ ಮೇಲೆ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಎಗ್ಗಿಲ್ಲದೆ ಸಾಗಿದೆ ಅಕ್ರಮ ಮರಳು ದಂಧೆ. ಹೌದು, ಕೃಷ್ಣಾ ನದಿ ಒಡಲು ಬಗೆದು ಅನಧಿಕೃತವಾಗಿ ಮರಳು ದಂಧೆ ರಾಜಾರೋಷವಾಗಿ ನಡೀತಿದೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಸೂಗೂರು, ಹೆಮ್ಮಡಗಿ, ಶೆಳ್ಳಗಿ, ಮುಷ್ಟಳ್ಳಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಅಕ್ರಮ ಮರಳು ದಂಧೆ ಮಾಡಲಾಗಿದೆ. ಅಕ್ರಮ ಮರಳು ದಂಧೆ ಮೇಲೆ ಅಧಿಕಾರಿಗಳು ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ದಾಳಿ ಮಾಡಲಾಗಿದ್ದು, ಗಣಿ ಮತ್ತು ಭೂವಿಜ್ಞಾನ, ಕಂದಾಯ ಹಾಗೂ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳು ತಂಡ ರೇಡ್ ಮಾಡಲಾಗಿದೆ. ಗಣಿ ಮತ್ತು ಭೂವಿಜ್ಞಾನಿ ವೀರೇಶ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದ್ದು, ದಾಳಿ ವೇಳೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮರಳು ಹಾಗೂ ಮರಳು ದಂಧೆಗೆ ಬಳಸ್ತಾ ಇದ್ದ ಹಿಟಾಚಿ, ಜೆಸಿಬಿಗಳು ಜಪ್ತಿ ಮಾಡಲಾಗಿದೆ. ಅರವತ್ತೇಳು ಸಾವಿರ ಮೆಟ್ರಿಕ್ ಟನ್ ಮರಳು ಜಪ್ತಿ ಮಾಡಲಾಗಿದ್ದು, ಐದು ಕೋಟಿ ಅರವತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಭಾರಿ ಪ್ರಮಾಣದ ಮರಳು ಜಪ್ತಿ ಮಾಡಲಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಹಿಟಾಚಿ, ಜೆಸಿಬಿಗಳು ಜಪ್ತಿ ಮಾಡಿದ್ದು, ಅಧಿಕಾರಿಗಳು ದಾಳಿ ವೇಳೆ ಮರಳು ದಂಧೆಗೋರರು ಎಸ್ಕೇಪ್ ಆಗಿದ್ದಾರೆ. ಸುರಪುರ ಪೊಲೀಸ್ ಠಾಣೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಕೇಸ್ ದಾಖಲಾಗಿದೆ. ಹದಿನಾರು ಜನರ ವಿರುದ್ಧ ಕೇಸ್ ದಾಖಲಾಗಿದೆ.
ಇಂದು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸುರಪುರ ತಾಲೂಕಿನ ಶೆಳಗಿ ಗ್ರಾಮದ ವ್ಯಾಪ್ತಿಯಲ್ಲಿ ಕೃಷ್ಣಾ ನದಿಯಲ್ಲಿ ಅನಧಿಕೃತ ಮರಳುಗಾಣಿಕೆ ಮರಳುಗಣಿಗಾರಿಕೆಯಲ್ಲಿ ತೊಡಗಿರುವ ಆ, ಹಿಟಾಚಿ ಯಂತ್ರಗಳು ಹಾಗೂ ಅನಧಿಕೃತ ಗಣಿಗಾರಿಕೆಯ ವಿಡಿಯೋ ಮಾಡಲಾಗಿರುತ್ತದೆ. ಆ, ಶೆಳಗಿ ಗ್ರಾಮದ ಕೃಷ್ಣಾ ನದಿಗೆ ಆ, ನದಿಗೆ ಸೇರುತ್ತಿರುವ ಆ, ದೇವಪುರ ಹಳ್ಳ ಹಳ್ಳದ ಪಕ್ಕದಲ್ಲಿನೇ ಆ, ಗಣಿಗಾರಿಕೆಯನ್ನು ಮಾಡಿ ಆ, ಬಂದು ಸ ಸದರಿ ಆರು ಹಿಟಾಚಿ ಯಂತ್ರಗಳನ್ನು ಆ, ಸ- ಯಂತ್ರಗಳನ್ನು ಇಲ್ಲಿ ನಿ- ನಿಲ್ಲಿಸಲಾಗಿರುತ್ತದೆ. ಇಲ್ಲ, ಏನಿಲ್ಲ, ಸಪ್ರೇಟ್ ಮೂರು ಮೂರು ಫೋಟೋ.
Bureau report, S S V News, Yadgir.